ಟಾಟಾ ಸಫಾರಿ ಮತ್ತು ಸ್ಕಾರ್ಪಿಯೋ ಕಾರಿನಲ್ಲಿ ಬಂದ ದುಷ್ಕರ್ಮಿಗಳಿಂದ ಅಟ್ಯಾಕ್. ಇನೋವಾ ಕ್ರೈಸ್ಟ್ ಕಾರಿನಲ್ಲಿದ್ದವರ ಮೇಲೆ ಅಟ್ಯಾಕ್ ಅನ್ನ ನಡೆಸಿದ್ದಾರೆ. ಇಪ್ಪತ್ತಕ್ಕೂ ಅಧಿಕ ಮಂದಿಯಿಂದ ಲಾಂಗು ಮತ್ತು ಮಚ್ಚುಗಳಿಂದ ಅಟ್ಯಾಕ್ ಮಾಡಲಾಗಿದೆ. ಸ್ಕಾರ್ಪಿಯೋ ಕಾರನ್ನ ಹಿಂದೆಯಿಂದ ಡಿಕ್ಕಿ ಹೊಡೆದು ಎಸ್ಕೇಪ್. ಸಿನಿಮೀಯ ರೀತಿಯಲ್ಲಿ ಅರ್ಧ ಕಿಲೋಮೀಟರ್ಗೂ ಅಧಿಕ ದೂರ ಹಿಂದೆ ಹಿಂದಕ್ಕೆ ಕಾರನ್ನ ಚಲಾಯಿಸಿಕೊಂಡು ಎಸ್ಕೇಪ್. ಇನೋವಾ ಕಾರಿನಲ್ಲಿದ್ದವರು ಎಸ್ಕೇಪ್ ಆಗಿದ್ದಾರೆ. ಸುಮಾರು ದೂರ ಲಾಂಗು ಮಚ್ಚುಗಳಿಂದ ಕಾರನ್ನು ಹಿಂಬಾಲಿಸಿದ ಹಂತಕರು. ಟಾರ್ಗೆಟ್ ಮಿಸ್ ಆಗುತ್ತಿದ್ದಂತೆ ಸ್ಕಾರ್ಪಿಯೋ ಕಾರು ಬಿಟ್ಟು ಎಸ್ಕೇಪ್ ಆದ ಹಂತಕರು. ಟಾಟಾ ಸಫಾರಿ ಕಾರಿನಲ್ಲಿದ್ದ ಎಸ್ಕೇಪ್ ಆದ ಗ್ಯಾಂಗ್. ಸ್ಥಳಕ್ಕೆ ಆಗಮಿಸಿದ ಆನೇಕಲ್ ಉಪ ವಿಭಾಗದ ಡಿವೈಎಸ್ಪಿ ಮೋಹನ್ ಕುಮಾರ್ ಭೇಟಿ. ಜಿಗಣಿ ಪೊಲೀಸರಿಂದ ಕ್ರೈನ್ ಮೂಲಕ ಎರಡು ಕಾರುಗಳನ್ನ ತೆರವು. ಇನೋವಾ ಕ್ರೈಸ್ಟ್ ಕಾರಿನಲ್ಲಿದ್ದವರು ನಾಪತ್ತೆ. Rowdy sheeter Manu and gang ಮೇಲೆ ಅಟ್ಯಾಕ್. ಸ್ವಲ್ಪದರಲ್ಲೇ ಮಿಸ್ ಆದ rowdy sheeter Manu alias Jackie. ಹಳೆ ದ್ವೇಷದ ಹಿನ್ನೆಲೆ ಡೆಡ್ಲಿ ಅಟ್ಯಾಕ್ ಮಾಡಿರುವ ಶಂಕೆ ವ್ಯಕ್ತವಾಗುತ್ತಿದೆ. ಇನೋವಾ ಕಾರಿನಲ್ಲಿ ಬೆಂಗಳೂರು ಕಡೆಯಿಂದ ಹೊರಟಿದ್ದ Manu and gang. Innova Crysta ಕಾರಿನಲ್ಲಿ ಆನೇಕಲ್ ಕಡೆ ಹೊರಟಿದ್ದ Manu and gang. Tata Safari ಮತ್ತು ಸ್ಕಾರ್ಪಿಯೋ ಕಾರಿನಲ್ಲಿ ಹಿಂಬಾಲಿಸಿಕೊಂಡು ಬಂದಿದ್ದ ಹಂತಕರು. ಲಾಂಗು ಮಚ್ಚುಗಳನ್ನ ಹಿಡಿದು ಬಂದಿದ್ದ ಹಂತಕರು. ಆದರೆ ಕೊಂಚದರಲ್ಲೇ ಎಸ್ಕೇಪ್ ಆದ Manu and gang. Rowdy sheeter Sunil ಕೊಲೆ ಪ್ರಕರಣದ ಪ್ರಮುಖ ಆರೋಪಿ ಮನು. ಕನಕಪುರ ರಸ್ತೆ ಕದಂಬ ಹೋಟೆಲ್ ಬಳಿ ನಡೆದಿದ್ದ ಸುನಿಲ್ ಕೊಲೆ.